ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ನಮ್ಮ ನಿಸರ್ಗ ಅಥವಾ ಪರಿಸರ ನಮಗೆ ಬೇಕಾದಷ್ಟು ಔಷಧಿ ಗುಣವುಳ್ಳಂಥ ಗಿಡಮೂಲಿಕೆಗಳನ್ನು ನಮಗೆ ಧಾರೆ ಎರ್ದೈತಿ ಅಂತ ಅಂತಂದ್ರೆ ತಪ್ಪಾಗಂಗಿಲ್ಲ. ಉದಾಹರಣೆಗೆ ನಾನೀಗಾಗಲೇ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ, ಒಂದು ಏನದು ಮುಲೇಟಿ ಪೌಡ್ರು ಅಥವಾ ಮುಲೇಟಿ ಕಡ್ಡಿಯಿಂದ ನಾವು ಟೋನರ್ನಾಗ ಮಾಡ್ಕೋಬೋದು. ಮುಲೇಟಿ ಪೌಡ್ರುಗಳಿಂದ ನಾವು ಫೇಸ್ ಪ್ಯಾಕ್ಗಳನ್ನ ಬಳಸ್ಕೊಂಡು ನಮ್ಮ ಮುಖದ ಮೇಲಿರುವಂಥ ಕಪ್ಪು ಕಲೆಗಳನ್ನೆಲ್ಲ ನಾವು ದೂರ ಮಾಡ್ಕೋಬೋದು ಅಂತ ಹೇಳಿದ್ದು. ಹಂಗೆ ಜಾಕಾಯಿ ಇದ್ರ ಬಗ್ಗೆನೂ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅರಿಶಿನ, ಈ ಮ ಏನದು ಕಸ್ತೂರಿ ಅರಿಶಿನ ಅಥವಾ ಮನೇಲಿ ಬಳಸುವಂಥ ಅರಿಶಿನ, ಎಲ್ಲದೂ ಒಂದು ಎಲ್ಲವೂ ಇವೆಲ್ಲ ಒಂದು ಔಷಧಿ ಗುಣವುಳ್ಳಂಥ ಒಂದು ಪದಾರ್ಥಗಳ ಆಗಿರ್ತಾವು. ಹಂಗಾಗಿ ಇವತ್ತು ಇನ್ನೂ ಒಂದು ಅತ್ಯದ್ಭುತವಾಗಿರುವಂಥ ಒಂದು ಔಷಧಿ ಗುಣವುಳ್ಳಂಥ ಒಂದು ಮಂಜಿಷ್ಟ ಬಗ್ಗೆ ನಾನು ನಿಮ್ಗೆ ಇವತ್ತು ಒಂದು ಒಳ್ಳೆ ಫೇಸ್ ಪ್ಯಾಕನ್ನು ಹೇಳ್ಕೊಡ್ತೀನಿ. ಹಂಗೆ ಅದ್ರದ್ದು ಗುಣ ಏನು, ಅದು ಏನು ಮಾಡುತ್ತೆ ನಮ್ಗೆ, ಏ ಅದ್ರದ್ದು ಬೆನಿಫಿಟ್ಸ್ ಏನು ಅಂತ ಹೇಳೊಂದು ಒಂದೆರಡು ನನಗೆ ತಿಳಿದಿರುವಂಥ ಒಂದೆರಡು ಮಾಹಿತಿ ನಾನು ನಿಮಗೆ ಕೊಟ್ಟು ಆ ಒಂದು ಫೇಸ್ ಪ್ಯಾಕನ್ನು ನಾನು ನಿಮಗೆ ಗೊತ್ತು ಮಾಡಿ ತೋರಿಸ್ತೀನಿ. ಹಂಗೆ ಈಗ ಈ ಮಂಜಿಷ್ಟ ಮಂಜಿಷ್ಟ ಯಾವ ರೀತಿ ಇರುತ್ತಪ್ಪ ಅಂತ ಅಂದ್ರೆ, ನಾವೀಗ ಮುಲೇಟಿ ಕಡ್ಡಿ ನಾನು ನಿಮ್ಗೆ ತೋರಿಸಿದ್ದೆ. ಮುಲೇಟಿ ಇಲ್ಲಿ ನೋಡ್ರಿ, ಈ ರೀತಿಯಾಗಿ ನಮ್ಗೆ ಮುಲೇಟಿ ಕಡ್ಡಿ ಸಿಗುತ್ತೆ. ಈ ರೀತಿಯಾಗಿ ಮುಲೇಟಿ ಕಡ್ಡಿ ಇರುತ್ತೆ. ಇದು ಮಂಜಿಷ್ಟ ಹೆಂಗಿರುತ್ತೆ, ಇದಕ್ಕಿಂತ ತೆಳ್ಳಗಿರುತ್ತೆ, ತೆಳ್ಳಗೆ ಉದ್ದಕ ಇರುತ್ತೆ. ಅದು ಒಂದು ಗಿಡಮೂಲಿಕೆ ಆಗಿರ್ತೈತಿ. ಅದು ಇದು ಬೆಳ್ಳಗೆ ಕಾಣಿಸುತ್ತೆ ನಮ್ಗೆ, ಆದ್ರೆ ಅದು ಕೆಂಪಗೆ ನಮ್ಗೆ ಕೆಂಪು ಕಲರಲ್ಲಿ ನಮ್ಗೆ ಮಂಜಿಷ್ಟ ಇರ್ತೈತಿ. ಹಂಗೆ ನೀವು ಇಲ್ಲಿ ನೋಡ್ಬೋದು, ಇದು manjistha powder ನೋಡ್ಲಿ. ಇದು ಕೆಂಪಗಿರೋದ್ರಿಂದ ನಮ್ಗೆ ಬಹಳನೇ ಇದು ಕೆಂಪು ಕಲರ್ ಇರ್ತೈತಿ. ಇದು ನಮಗೆ ಕೆಂಪಗಿರೋದ್ರಿಂದ ಇದನ್ನ ಮೊದಲಿಗೆಲ್ಲ ಮೊದಲಿನ ಕಾಲದಲ್ಲಿ ಬಟ್ಟೆಗಳಿಗೆ ಬಣ್ಣ ಹಾಕೋದಕ್ಕೆ ಇದನ್ನ ಬಳಸ್ತಿದ್ರು ಅಂತ ಹೇಳಂದು ನಾನು ಓದಿದ್ದೀನಿ. ಹಂಗೆ ನಮ್ಮ ಸ್ಕಿನ್ನಿಗೂ ನಮ್ಮ ಮುಖ ನಮ್ಮ ಮುಖದ ಮೇಲಿರುವಂಥ ಕಪ್ಪು ಕಲೆಗಳಾತು, ಆಮೇಲೆ dark circle, uneven skin tone, ಯಾವುದೇ ರೀತಿಯಾಗಿರುವಂಥ ಕಲೆಗಳಿದ್ರೂ ದೂರ ಮಾಡೋದಕ್ಕೆ ಇದು ಭಾಳನ ಸಹಾಯಕಾರಿಯಾಗೈತಿ. ಹಂಗೆ ನಮ್ಮ ನಾವು ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ರಕ್ತ ಶುದ್ಧಿ ಮಾಡ್ತೈತಿ, ಮತ್ತು ನಮ್ಮ ರಕ್ತದೊಳಗಿರುವಂಥ ಒಂದು ವಿಷಾನ ಹೊರಗೆ ಹಾಕಿ ನಮ್ಮ ಸ್ಕಿನ್ನಲ್ಲಿರುವಂಥ ಈ ಸೋರಿಯಾಸಿಸ್ಸು ಮತ್ತು ಈ ಸುಟ್ಟು ಕಲೆಗಳು, ಆಮೇಲೆ ಒಂದು ಒಬ್ಬೊಬ್ಬರ ಮೈ ಮೇಲೆಲ್ಲ ಒಂಥರ ಕಲೆ ಕಲೆ ಇದ್ದಂಗೆ ಇರ್ತೈತಿ, ಚಿಬ್ಬಿದ್ದಂಗೆ ಇರ್ತೈತಿ, ಅದನ್ನೆಲ್ಲ ಇದು ದೂರ ಮಾಡೋದಕ್ಕೆ ಒಂದು ದೊಡ್ಡ ಔಷಧಿ ಗುಣ ಇದ್ರೊಳಗೆ ಐತಿ ಅಂತ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ ಫ್ರೆಂಡ್ಸ್. ಬಹಳನೇ ಒಂದು ಅತ್ಯದ್ಭುತವಾಗಿರುವಂಥ ಒಂದು ಔಷಧಿ ಗುಣಗಳು ಈ manjistha powder ಅಥವಾ ಮಂಜಿಷ್ಟ ಕಡ್ಡಿಯಲ್ಲಿ ಐತಿ. ಇದನ್ನು ನಾವು ಮಂಜಿಷ್ಟ ಕಡ್ಡಿ ಕಡ್ಡಿನೂ ನೀವು ಬಳಸ್ಕೋಬೋದು, ಹಂಗೆ ಇದನ್ನ ಪೌಡ್ರನ್ನೂ ನೀವು ಬಳಸ್ಕೋಬೋದು. ಮಂಜಿಷ್ಟ ಕಡ್ಡಿಯಿಂದ ನಾವು ಇಲ್ಲಿ ಟೋನರನ್ನು ಮಾಡ್ಕೋಬೋದು. ನಾನು ಇದನ್ನು ನಿಮಗೆ ನಿಮ್ಗೆ ಇಲ್ಲಿ ಹಂಗೆ ಹೇಳ್ಕೊಡ್ತೀನಿ. ಇದೇನು ಬಹಳನ ಈಸಿಯಾಗಿರುವಂಥ ಒಂದು ಟೋನರ್ನ ನಾವು ಮಾಡ್ಕೋಬೋದು. ಇಲ್ಲಿ ಏನು ಅಂತ ಅಂದ್ರೆ, ನಾವು ನೀರನ್ನು ಕುದಿಯೋಕೆ ಇಟ್ಕೋಬೇಕು. ನೀರನ್ನು ಕುದಿ ನೀರನ್ನು ಕುದಿಸ್ಬೇಕು ಫಸ್ಟು. ನೀರನ್ನು ಕುದಿಸಿ ಆದಮೇಲೆ ಗ್ಯಾಸ್ ಆಫ್ ಮಾಡಬೇಕು. ನೀರನ್ನು ಬಿಸಿ ಇರ್ತಾ ಇದ್ದಾಗಲೇ ನಾವು ಇಲ್ಲಿ ಒಂದು ಒಂದು ಮೂರ್ನಾಲ್ಕು ಮಂಜಿಷ್ಟ ಕಡ್ಡಿನ ಅದರೊಳಗೆ ಹಾಕಿ ಅದು ತಣ್ಣಗಾಗಿ ಬಿಟ್ಟು ನಂತರ ಒಂದು ಸ್ಪ್ರೇ ಬಾಟ್ಲಲ್ಲಿ ನಾವು ಹಾಕಿಟ್ಕೊಂಡ್ರೆ ನಮಗೆ ಒಳ್ಳೆಯ ಒಂದು ಸ್ಕಿನ್ ಟೋನರ್ ಇಲ್ಲಿ ನಮಗೆ ರೆಡಿಯಾಗುತ್ತೆ. ನಾವು ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ಟೋನರ್ನ ತರೋದ್ರ ಬದಲಾಗಿ ನಾನೀಗಾಗಲೇ ನಿಮ್ಗೆ ಮೊಲೆಟಿ ಟೋನರನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಹಂಗೆ ಈ ಮಂಜಿಷ್ಟ ಟೋನರನ್ನು ನೀವು ಮಾಡಿ ಇಟ್ಕೋಬೋದು. ಪ್ರತಿದಿನ ಬೆಳಗ್ಗೆ ನಾವು ಸಂಜೆ ನಾವು ಈ ಟೋನರನ್ನ ಬಳಸೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಕಪ್ಪು ಕಲೆಗಳಾಯ್ತು, ಯಾವುದೇ ರೀತಿಯಾಗಿರುವಂಥ ಸ್ಕಿನ್ ಅಲರ್ಜಿ ಆಯ್ತು, ಎಲ್ಲನೂ ಇದರಿಂದ ಕಡಿಮೆ ಆಗುತ್ತೆ. ನಾವು ಇದನ್ನ ಸೇವನೆಯೂ ಮಾಡ್ಬೋದು ಅಂತ ಅಂತ ಹೇಳೊಂದು ನಾನು ನಿಮಗೆ ಹೇಳಿದ್ದೀನಿ. ಇಲ್ಲಿ ಟೋನರ್ನ ನಾನು ನಿಮ್ಗೆ ಮಾಡಿ ತೋರಿಸಿಲ್ಲ, ಹೇಳಿದ್ದೀನಿ. ಅದನ್ನು ನೀವು ಈಸಿಯಾಗಿರೋದ್ರಿಂದ ನಾನು ಹಂಗೆ ಹೇಳಿದ್ದೀನಿ. ಇಲ್ಲಿ ಬಿಸಿ ನೀರನ್ನು ಕುದಿಸಿ, ನೀರನ್ನು ಕುದಿಸ್ಕೋರಿ, ಅದನ್ನು ಗ್ಯಾಸ್ ಆಫ್ ಮಾಡಿರಿ. ಕಡ್ಡಿ ಹಾಕಿ ಕುದ್ಸೋಕೆ ಹೋಗ್ಬೇಡ್ರಿ. ನೀರನ್ನು ಕುದಿಸ್ಕೊಂಡ ನಂತರ ಗ್ಯಾಸ್ ಆಫ್ ಮಾಡಿ ಆ ಕಡ್ಡಿನ ಅದ್ರೊಳಗೆ ಹಾಕಿ ಪೂರ್ತಿಯಾಗಿ ಅದರದ್ದು ಔಷಧಿ ಗುಣ ಎಲ್ಲ ಅದ್ರೊಳಗೆ ಬಿಟ್ಕೊತೈತಿ. ನಂತರ ಅದು ಪೂರ್ತಿ ಆರಿ ಆದಮೇಲೆ ನೀರಿನ ಕಲರ್ ಸಹಿತ ಚೇಂಜ್ ಆಗಿರ್ತೈತಿ. ಅದನ್ನು ನೀವು ಒಂದು ಟೋನರ್ ಬಾಟ್ಲಲ್ಲಿ, ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಡು ನೀವು ಟೋನರನ್ನು ರೆಡಿ ಮಾಡ್ಕೋಬೋದು. ಹಂಗೆ ಇವತ್ತು ನಾನು ಇದರಿಂದ ಒಂದು ಒಳ್ಳೆ ಒಂದು ಫೇಸ್ ಪ್ಯಾಕನ್ನು ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಒಳ್ಳೆ ಒಂದು ಸ್ಕಿನ್ ಗ್ಲೋ ಆಗುತ್ತೆ. ನಮಕ್ಕ ಮುಖದ ಮೇಲಿರುವಂಥ ಎಲ್ಲ ಕಪ್ಪು ಕಲೆಗಳನ್ನು ಎಲ್ಲ ನಾವು ಈ ಒಂದು ಫೇಸ್ ಪ್ಯಾಕಿಂದ ದೂರ ಮಾಡ್ಕೋಬೋದು. ಆಮೇಲೆ ಈ ಫೇಸ್ ಪ್ಯಾಕನ್ನು ಬಹಳನೇ ಈಸಿಯಾಗಿ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ಬೇಕಾದಷ್ಟು ಫೇಸ್ ಪ್ಯಾಕ್ಗಳು ಅದಾವು. ನಮ್ಮ ಮುಂದೆ ಇದರದ್ದೇ ಆಗಿರುವಂಥ ಒಂದಿಷ್ಟು ಫೇಸ್ ಪ್ಯಾಕ್ಗಳನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆಮೇಲೆ ಇನ್ನು ಇನ್ನೂ ಒಂದು ನಿಮಗೇನು ಜಾಗ್ರತೆ ವಹಿಸಬೇಕು ಅಂತ ಅಂದ್ರೆ, ಫಸ್ಟಿಗೆ ನೀವು ಯಾವುದೇ ರೀತಿ ಫೇಸ್ ಪ್ಯಾಕನ್ನು ಯೂಸ್ ಮಾಡೋಕ್ಕೂ ಮೊದಲು ಪ್ಯಾಚ್ ಟೆಸ್ಟನ್ನು ಮಾಡ್ಕೋಬೇಕಾಕತಿ. ಒಬ್ಬ ಫ್ರೆಂಡ್ ನನಗೆ ಹಾಕಿದ್ರು ಸಿಸ್ಟರು, ಪ್ಯಾಚ್ ಟೆಸ್ಟ್ ಅಂದರೆ ಏನು ಅಂತ ಅಂತ ಹೇಳಂದು. ಇವತ್ತು ನಾನು ನಿಮಗೆ ಅದನ್ನ ಹೇಳ್ತೀನಿ. ಬಹಳಷ್ಟು ಜನರಿಗೆ ಗೊತ್ತೈತಿ ಪ್ಯಾಚ್ ಟೆಸ್ಟ್ ಏ ಅಂದರೆ ಏನು ಅಂತ ಹೇಳಂದು. ಆದ್ರೆ ಒಬ್ಬೊಬ್ಬರು ನಿಜವಾಗ್ಲೂ ಗೊತ್ತಿರಂಗಿಲ್ಲ. ಪಾಪ ಅವರು ಪ್ಯಾಚ್ ಟೆಸ್ಟ್ ಅಂದರೆ ಏನು ಅಂತ ಅಂತ ಹೇಳಂದು ಅಕ್ಕ ಅಂತ ಹೇಳಂದು ಕಮೆಂಟ್ ಮಾಡಿದ್ರು. ಪ್ಯಾಚ್ ಟೆಸ್ಟ್ ಅಂದ್ರೆ ನಾವು ಯಾವುದೇ ಒಂದು ಈ ಒಂದು ಫೇಸ್ ಪ್ಯಾಕನ್ನು ನಾವು ರೆಡಿ ಮಾಡ್ಕೊಂಡಾಗ ಅದನ್ನು ನಾವು ಈ ಕತ್ತು ಭಾಗ, ಇಲ್ಲಿ ಕತ್ತು ಭಾಗ ಇಲ್ಲ ಕಿವಿ ಹಿಂದೆ, ಆಮೇಲೆ ಇಲ್ಲಿ ಕೈ ಕೈ ಹಿಂದೆ ಒಂದು ಸ್ವಲ್ಪ ಅದನ್ನ ಹಚ್ಕೋಬೇಕು. ನಾವು ಹಚ್ಕೊಂಡಾಗ ಏನಾಗುತ್ತೆ, ನಮ್ಗೆ ಅಲ್ಲಿ ಯಾವುದೇ ರೀತಿ ನಮ್ಗೆ ರ್ಯಾಷಸ್ ಆಗಲಿ, ಆಮೇಲೆ ಬಿಸಿ ಬಿಸಿ ಆ ರೀತಿ ಹತ್ತೋದಾಗಲಿ, ಒಟ್ಟು ನಮಗೆ ಸ್ಕಿನ್ನಿಗೆ ಅದು ಆಗಿ ಬರಂಗಿಲ್ಲ ಅಂದಾಗ ಅದು ಒಂಥರ ಕಡ್ತ ಸ್ಟಾರ್ಟ್ ಆಗುತ್ತೆ ಅಥವಾ ತುರಿಕೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಕೆಂಪಗಾಗುತ್ತೆ, ಆ ಜಾಗ ಹಚ್ಚಿರುವಂಥ ಜಾಗ ಕೆಂಪಗಾಗುತ್ತೆ. ಈ ರೀತಿ ಎಲ್ಲ ಒಂದು ನಮ್ಮ ಸ್ಕಿನ್ ಮೇಲೆ ಗೊತ್ತಾಗುತ್ತೆ ಅದು ಏನು ಅಂತ ಅಂದಿದ್ದು ನಮ್ಮ ಸ್ಕಿನ್ನಿಗೆ ಆಗಿ ಬರಲ್ಲಪ್ಪ ಅಂತ ಹೇಳೋದು ನಮ್ಗೆ ಖಂಡಿತ ಹೋಗೋದು ನಮ್ಮ ಸ್ಕಿನ್ ನಮ್ಗೆ ಹೇಳುತ್ತೆ, ಇದು ನನಗೆ ಆಗಿ ಬರಂಗಿಲ್ಲ, ನೀವು ಇದನ್ನ ಯೂಸ್ ಮಾಡಬೇಡ್ರಿ ಅಂತ ಹೇಳಂದು. ಅದಕ್ಕೋಸ್ಕರ ಪ್ಯಾಚ್ ಟೆಸ್ಟನ್ನು ನಾವು ಮಾಡ್ಕೋಬೇಕು ಅಂತ ಅನ್ನೋದು. ಒಂದು ಸ್ವಲ್ಪ ನಿಮ್ಗೆ ಯಾವ ಫೇಸ್ ಪ್ಯಾಕನ್ನು ನೀವು ರೆಡಿ ಮಾಡ್ಕೊತಿದ್ದೀರೋ ಅದು ಸ್ವಲ್ಪನೇ ಫಸ್ಟಿಗೆ ರೆಡಿ ಮಾಡ್ಕೋರಿ. ಮಾಡಿಕೊಂಡು ಒಂದು ಸ್ವಲ್ಪ ಕತ್ತು ಭಾಗ ಅಥವಾ ಕಿವಿ ಹಿಂದೆ ನೀವು ಅದನ್ನ ಹಚ್ಕೊಂಡು ಅದು ಯಾವುದೇ ರೀತಿ ನಿಮಗೆ ಇರಿಟೇಷನ್ ಆಗದೆ ಇದ್ದರೆ ನೀವು ಮುಖಕ್ಕೆ ಅದನ್ನ ಯೂಸ್ ಮಾಡಬಹುದು. ಇದನ್ನು ನಾವು ಪ್ಯಾಚ್ ಟೆಸ್ಟ್ ಅಂತ ಹೇಳಂದು ನಾವು ಕರಿತೀವಿ. ಯಾವುದಾದ್ರು ಈಗ ನಾವು ಹೇರ್ ಡೈ ತಂದ್ರೂ ಪ್ಯಾಚ್ ಟೆಸ್ಟ್ ಮಾಡ್ಕೋರಿ ಅಂತ ಹೇಳಂದು ಅದ್ರೊಳಗೂ ಇರುತ್ತೆ. ಹಾಗಾಗಿ ನಾವು ಯಾಕಂದ್ರೆ ಒಬ್ಬರ ಸ್ಕಿನ್ ಒಂದೊಂದು ರೀತಿಯಾಗಿರುತ್ತೆ, ಅವ್ರವ್ರ ಸ್ಕಿನ್ನಿಗೆ ಯಾವುದು ಫೇಸ್ ಪ್ಯಾಕ್ ಒಗ್ಗುತ್ತಾ ಅಥವಾ ಹೊಂದ್ಕೊಳ್ತೈತಿ ಅಂತ ಹೇಳಿದ್ರೆ ನಮಗೆ ಗೊತ್ತಿರಂಗಿಲ್ಲ. ಅದಕ್ಕೋಸ್ಕರ ನಾವೊಂದು ಪ್ಯಾಚ್ ಟೆಸ್ಟನ್ನು ಮಾಡಿಕೊಂಡು ಈ ಒಂದು ಎಲ್ಲ ಹೋಮ್ ರೆಮಿಡಿಗಳನ್ನ ನಾವು ಬಳಸೋದು ಉತ್ತಮ ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ಗೆ ಯಾವುದೇ ರೀತಿ ಅಡ್ಡ ಪರಿಣಾಮಗಳು ಯಾವುದೇ ರೀತಿ ಇರಂಗಿಲ್ಲ. ಆದರೂ ಯಾಕೆ ನಮ್ಮ ಸ್ಕಿನ್ನನ್ನು ನಾವು ಕಾಪಾಡ್ಕೋಬೇಕಾಗಿರ್ತೈತಲ್ಲ, ಹಾಗಾಗಿ ನಾವು ಒಂದು ಪ್ಯಾಚ್ ಟೆಸ್ಟನ್ನು ಮಾಡಿಕೊಂಡು ನಂತರ ಇದನ್ನು ನಾವು ಟ್ರೈ ಮಾಡಬೇಕು. ಹಂಗೆ ಇನ್ನೂ ಒಂದು ಇಲ್ಲಿ ಹೇಳ್ತೀನಿ ಏನು ಅಂತ ಅಂದ್ರೆ, ನಮಗಿದು ನೋಡ್ರಿ, ಇವತ್ತು ನಾನು ಇದು ಫಸ್ಟಿಗೆ ತಂದಿದ್ದು ನಮ್ಗೆ ಭಾಳನ ಭಾಳ ನೈಸಾಗಿತ್ತು ಪೌಡ್ರು. ಈ ಮಂಜಿಷ್ಟ ಅಂತಿಲ್ಲ, ಎಷ್ಟು ನೈಸಾಗಿತ್ತು ಅಂತ ಅಂದ್ರೆ ಕುಂಕುಮ ಇರ್ತೈತಲ್ಲ ಅಷ್ಟು ನೈಸಾಗಿ ಇತ್ತು. ಇದು ಒಂದು ಸ್ವಲ್ಪ ತರಿ ತರಿಯಾಗಿ ಐತಿ ನಮ್ಗೆ ನೋಡ್ರಿ, ಈ ರೀತಿ ತರಿ ತರಿಯಾಗೈತಿ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಈ ರೀತಿಯಾಗಿ ನಿಮಗೆ ಪೂರ್ತಿಯಾಗಿ ನೈಸಾಗಿ ನಿಮಗೆ ಪೌಡ್ರ್ ಐತಪ್ಪ ಅಂತ ಅಂದ್ ಅಂದ್ರೆ ನೀವೇನು ಇದನ್ನು ಜಲಿಸೋ ಅವಶ್ಯಕತೆ ಇರಂಗಿಲ್ಲ. ಈ ರೀತಿಯಾಗಿ ತರಿ ತರಿಯಾಗಿ ಒಂದೊಂದು ಸರ್ತಿ ಈ ರೀತಿಯಾಗಿ ತರಿ ತರಿಯಾಗಿ ನಮಗೆ ಬಂದಿರ್ತೈತಿ. ಈ ರೀತಿ ಬಂದಾಗ ನೀವೇನು ಮಾಡಬೇಕು, ಒಂದು ಸ್ವಲ್ಪ ಜಲಿಸ್ಕೋಬೇಕಾಕತಿ. ಅಂದರೆ ಚಾ ಸೋಸೋದ್ರಲ್ಲಾಗಲಿ ಅಥವಾ ಒಂದು ಬಟ್ಟೆ ಕಟ್ಟಿ ಅದರೊಳಗಾಗಲಿ ಸೋಸ್ಕೊಂಡಾಗ ಇದು ಪಾಯಿ ಪೂರ್ತಿಯಾಗಿ ಸಣ್ಣದಾಗಿ ನಮಗಿಲ್ಲಿ ಪೌಡ್ರ್ ಸಿಗ್ತೈತಿ. ಇದನ್ನು ನಾವು ಮುಖಕ್ಕೆ ಯೂಸ್ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ ಅಂತ ಅಂದ್ರೆ ನಮ್ಮ ಮುಖದ ಮೇಲೆ ಇದು ಭಾಳನೇ ರಫ್ ಆಗಿರೋದ್ರೆ ನಮ್ಮ ಸ್ಕಿನ್ನು ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನೀವು ಮೊಲೇಟಿ ಪೌಡ್ರ್ ಆದರೂ ತೊಗೊಂಬರ್ರಿ, ಈ ರೀತಿಯಾಗಿರುವಂಥ ಒಂದು ಮಂಜಿಷ್ಟ ಪೌಡ್ರ್ ಆದರೂ ತೊಗೊಂಬರ್ಬೋದು, ತೊಗೊಂಬರ್ರಿ. ಯಾವುದೇ ರೀತಿಯಾಗಿರುತ್ತೆ ಒಂದು ಸ್ವಲ್ಪ ಅದು ತರಿ ತರಿಯಾಗಿ ಇತ್ತು ಅಂದ್ರೆ ನಾವು ಒಂದು ಸ್ವಲ್ಪ ಅದನ್ನ ಜಲಿಸ್ಕೋಬೇಕಾಗತ್ತೆ. ಜಲಿಸ್ಕೊಂಡು ಪೂರ್ತಿಯಾಗಿ ಪೌಡ್ರ್ ಪೂ ಫೈನ್ ಪೌಡ್ರ್ ಇರಬೇಕು, ಆ ರೀತಿಯಾಗಿರೋದನ್ನು ನಾವು ಫೇಸ್ ಪ್ಯಾಕಿಗೆ ಬಳಸ್ಬೇಕಾಗತ್ತೆ. ಇದೊಂದು ಎಚ್ಚರಿಕೆಯನ್ನು ನೀವು ಇಟ್ಕೋಬೇಕಾಗತ್ತೆ. ಬರ್ರಿ, ಈಗ ನಾನು ಅದನ್ನು ಯಾವ ರೀತಿ ನಾನು ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಅಂತ ಹೇಳೋದು ನಾನು ನಿಮಗೆ ತೋರಿಸ್ತೀನಿ. ಹಂಗೆ ಆ ಫೇಸ್ ಪ್ಯಾಕನ್ನು ನೀವು ಮನ್ಯಾಗ ಟ್ರೈ ಮಾಡಿರಿ, ಬಹಳನೇ ಈಸಿಯಾಗೈತಿ ಮತ್ತು ನಿಮ್ಮ ಸ್ಕಿನ್ನನ್ನು ನೀವು ಗ್ಲೋ ಆಗಿ ಮತ್ತು ಕಲೆರಹಿತವಾಗಿ ನೀವು ಇಟ್ಕೋಬೋದು. ಬರ್ರಿ, ಈ ಫೇಸ್ ಪ್ಯಾಕನ್ನು ನಾವು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ನಾನು ಮೊದಲಿಗೆ ಇಲ್ಲಿ ಹಸಿ ಹಾಲು ಮತ್ತು ಹಸಿ ಹಾಲಿನಿಂದ ನಾನು ಫಸ್ಟು ಮುಖಾನ ಕ್ಲೆನ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ತೋರಿಸ್ತಿರೋದು ನಿಮ್ಗೆ ಮಂಜಿಷ್ಟ ಪೌಡ್ರು ಮತ್ತು ಗಂಧದ ಪೌಡ್ರು. ನಾನೊಂದು ಕಮೆಂಟನ್ನು ಅಲ್ಲಿ ಹಾಕಿದ್ದೆ, ಏನು ಅಂತ ಅಂದ್ರೆ ನಾನು I pack ಅಂದ್ರೆ ನಾನು ಕಣ್ಣಿನ ಸುತ್ತ ಕಪ್ಪು ಕಲೆಗಳು ಇರೋದನ್ನು ನಾವು ದೂರ ಮಾಡ್ಕೊಂಡದಕ್ಕೋಸ್ಕರ ಒಂದು ಫೇಸ್ ಪ್ಯಾಕನ್ನು ಒಂದು ಹೋಮ್ ರೆಮಿಡಿನ ತಿಳಿಸ್ಕೊಟ್ಟಿದ್ದೆ. ಅದರಿಂದ ನನಗೆ ಒಂದು ತಿಂಗಳು ಯೂಸ್ ಮಾಡಿದ್ರಿಂದ ನನಗೆ ಅದು ಕಪ್ಪು ಕಲೆ ದೂರ ಆಗೈತೆ ಅಂತ ಹೇಳಂದು, ಅಂದರೆ ಡಾರ್ಕ್ ಸರ್ಕಲ್ ದೂರ ಆಗೈತೆ ಅಂತ ಹೇಳಂದು ಒಬ್ಬ ಸಿಸ್ಟರು ಕಮೆಂಟ್ ಹಾಕಿದ್ರು. ಅದನ್ನು ನಾನು ನಿಮಗೆ ಇಲ್ಲಿ ಹಾಕಿದ್ದು. ಹಂಗೆ ನಾನಿಲ್ಲಿ ಒಂದು ಸ್ಪೂನಷ್ಟು ಫೇಸ್ ಪ್ಯಾಕ್ಗೋಸ್ಕರ ಒಂದು ಸ್ಪೂನಷ್ಟು ಮಂಜಿಷ್ಟ ಪೌಡ್ರ್ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಗಂಧದ ಪೌಡ್ರ್ ತೊಗೊಂಡಿದ್ದೀನಿ, ಅರ್ಧ ಸ್ಪೂನಷ್ಟು ವೈಟ್ ಟರ್ಮರಿಕ್. ಅಂದ್ರೆ ನಿಮ್ಗೆ ವೈಟ್ ಟರ್ಮರಿಕ್ ವೈಟ್ ಟರ್ಮರಿಕ್ ಹಾಕೋಬೋದು, ಇಲ್ಲ ಕಸ್ತೂರಿ ಅರಿಶಿನ ಬೇಕಿದ್ರೆ ಕಸ್ತೂರಿ ಅರಿಶಿನ ಹಾಕೋಬೋದು. ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಹಂಗೆ ನಿಮ್ಗೆ ಬೇಕಿದ್ರೆ ಮನೇಲಿ ಅದು ಎರಡೂ ಇಲ್ಲಪ್ಪ, ನಾವು ಮನೇಲಿರುವಂಥ ಅರಿಶಿನ ಬಳಸ್ತೀವಿ ಅನ್ನೋದಾದ್ರೆ ಪ್ಯೂರ್ ಆಗಿರುವಂಥ ಅರಿಶಿನ ಹಾಕೋರಿ. ಸ್ವಲ್ಪ ಅಂದ್ರೆ ಪಿಂಚಷ್ಟು ಹಾಕೊಂಡ್ರೆ ಸಾಕು. ನೀವು ಮನೇಲಿರುವಂಥ ಅರಿಶಿನ ಬಳಸ್ಕೊತೀನಿ ಅನ್ನೋದಾದ್ರೆ ಪಿಂಚಷ್ಟು ಒಂದು ಅರಿಶಿನ ಹಾಕೋರಿ. ಹಂಗೆ ಒಂದು ಸ್ವಲ್ಪ ಇಲ್ಲಿ ಜೇನುತುಪ್ಪನ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ನಾನು ಫೇಸ್ ಪ್ಯಾಕ್ ಹಾಕೊಂಡು ಹೋಗ್ತೀನಿ. ನಾನು ಯಾವುದೇ ರೀತಿಯಲ್ಲಿ ಬಟ್ಲಾನ ಯೂಸ್ ಮಾಡಿಲ್ಲ, ಕೈಯಲ್ಲೇ ಏನು ಬೇಕು ಎಷ್ಟು ಬೇಕು ಎಷ್ಟೆಷ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿಕೊಂಡು ನಾನು ಮುಖಕ್ಕೆ ಪ್ಯಾಕ್ ಹಾಕೊಂಡು ಹಾಕೊತೀನಿ. ಹಂಗೆ ಇಲ್ಲಿ ಇನ್ನೊಬ್ಬರು ಸಿಸ್ಟರ್ ನನಗೆ ಕಮೆಂಟ್ ಮಾಡಿದರು, ಜೇನುತುಪ್ಪ ಹಚ್ಚೋದ್ರಿಂದ ನಮ್ಮ ಕೂದಲು ಬೆಳ್ಳಗಾಗುತ್ತಾ, ಬೆಳ್ಳಗೆ ಆಗಬಹುದಾ, ಆಗುತ್ತಾ ಅಂತ ಅಂತ ಹೇಳೊಂದು ಕಮೆಂಟ್ ಹಾಕಿದ್ರು. ಇಲ್ಲಿ ನಿಜ ಹೇಳ್ಬೇಕಂತ ಅಂದ್ರೆ ನಾನು ಈಗೀಗ ನಾನು ಇಲ್ಲೆಲ್ಲ ಯಾವಾಗಲೂ ನಾನು ಫೇಸ್ ಪ್ಯಾಕ್ ಹಾಕಿದಾಗ ನಾನು ಜೇನುತುಪ್ಪ ಹಾಕಿನೇ ನಾನು ಫೇಸ್ ಪ್ಯಾಕ್ ಹಾಕ್ಕೊತೀನಿ. ಇಲ್ಲಿವರೆಗೂ ನಮ್ಗೆ ಯಾವುದೇ ರೀತಿ ಕೂದಲು ಬೆಳ್ಳಗಾಗಿಲ್ಲ. ಅದು ಏನು ತಪ್ಪ ಕಲ್ಪನೆನೋ ಏನು ನಿಜಾನೋ ನನಗಂತೂ ಗೊತ್ತಿಲ್ಲ. ನಾನಂತೂ ಫೇಸ್ ಪ್ಯಾಕಿಗೆ ಹಾ ಮಾಡಿದಾಗ ಒಂದು ಸರ್ತಿ ನಾನು ಜೇನುತುಪ್ಪನ ಹಾಕಿ ಈ ಫೇಸ್ ಪ್ಯಾಕನ್ನು ಹಾಕ್ಕೊತೀನಿ. ಯಾಕಂತ ಅಂದರೆ ಜೇನುತುಪ್ಪ ನಮ್ಮ ಸ್ಕಿನ್ನ ಶೈನ್ ಮಾಡುತ್ತೆ ಮತ್ತು ನರಿಶ್ ಕೊಡುತ್ತೆ, ನರಿಶ್ಮೆಂಟ್ ಕೊಡುತ್ತೆ. ಅದಕ್ಕೋಸ್ಕರ ನಾವು ಜೇನುತುಪ್ಪನ ಇಲ್ಲಿ ಬಳಸಲೇಬೇಕಾಗತ್ತೆ. ಯಾರಿಗೆ ಈ ಹೇರ್ಸು ಐಬ್ರೋಸು ಬೆಳ್ಳಗಾಗುತ್ತೆ ಅನ್ನೋ ಭಯ ಇರುತ್ತೋ ಒಂದು ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿ. ಅಂದ್ರೆ ಐಬ್ರೋಗೆ ಮತ್ತು ಕೂದಲಿಗೆ ಹಚ್ಚದೇನೆ ನೀವು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇದನ್ನ ಬಳಸೋದು ಒಳ್ಳೆಯದು. ಯಾಕಂದರೆ ನಾವಿಲ್ಲಿ ಜೇನುತುಪ್ಪನ ಬಳಸೋದ್ರಿಂದ ನಮ್ಮ ಸ್ಕಿನ್ನಿಗೆ ಒಳ್ಳೆಯದು. ಅದಕ್ಕೋಸ್ಕರ ನಾವು ಜೇನುತುಪ್ಪ ಇಲ್ಲಿ ಹಾಕಲೇಬೇಕಾಗತ್ತೆ. ನಾನು ನೋಡ್ರಲ್ಲಿ ಅದನ್ನ ಹಚ್ಕೊಂಡು ಒಂದು ಸ್ವಲ್ಪ ಸೆಮಿ ಡ್ರೈ ಆಗೋವರೆಗೂ ನಾನು ಬಿಟ್ಟು ನಂತರ ಒಂದು ಸ್ವಲ್ಪ ಸಾವಕಾಶವಾಗಿ ಅದನ್ನ ಸ್ಕ್ರಬ್ ಮಾಡ್ತಾ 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 ಒಂದು ಸ್ವಲ್ಪ ನೀರು ಹಚ್ಚಿ ಸ್ಕ್ರಬ್ ಮಾಡಿ ನಂತರ ಒಂದು ಹಸಿ ಬಟ್ಟೆ ತೊಗೊಂಡು ನಾನಿಲ್ಲಿ ಮುಖನ ಒರೆಸಿ ತೋರಿಸಿದ್ದೀನಿ. ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಆಗೈತೆ ಅಂತ ಹೇಳೋದು ನೀವು ನೋಡ್ಬೋದು. ಸ್ಕಿನ್ನಲ್ಲಿರುವಂಥ ಕಪ್ಪು ಕಲೆಗಳನ್ನು ಅದು ಇದರಿಂದ ದೂರ ಮಾಡ್ಕೋಬೋದು. ಹಂಗೆ ನಮ್ಮ ಸ್ಕಿನ್ನನ್ನು ಗ್ಲೋ ಆಗಿ ಇಟ್ಕೋಬೋದು ಮತ್ತು ನಮ್ಮ ಸ್ಕಿನ್ನನ್ನು ನಾವು ಆರೋಗ್ಯಕರವಾಗಿಯೂ ಇಟ್ಕೋಬೋದು. ಇದೇ ರೀತಿಯಾಗಿರುವಂಥ ಒಂದಿಷ್ಟು ಮಂಜಿಷ್ಠದ ಬಗ್ಗೆನೇ ನಾವು ಒಂದಿಷ್ಟು ಹೋಮ್ ರೆಮಿಡಿಗಳನ್ನಾತು, ಫೇಸ್ ಪ್ಯಾಕ್ಗಳನ್ನಾತು, ಇನ್ನೂ ಟೋನರ್ ಬೇಕಿದ್ರೆ ತೋರಿಸ್ರಿ ಅಂತ ಅಂದ್ರೆ ಅದನ್ನು ಬೇಕಿದ್ರೆ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಿಮ್ಮ ಎದುರಿಗೇನೆ ನಾನು ಫೇಸ್ ಪ್ಯಾಕನ್ನು ಹಾಕೊಂಡಾಗೈತಿ, ಕ್ಲೀನ್ ಮಾಡು ತೋರಿಸಿದ್ದೀನಿ. ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಆಗೈತೆ ಅಂತ ಹೇಳೋದು ನೀವು ನೋಡ್ಬೋದು. ಒಳ್ಳೆ ಒಂದು ಫೇಸ್ ಪ್ಯಾಕನ್ನು ತೋರಿಸ್ಕೊಟ್ಟಿದ್ದೀನಿ. ನೀವು ಮನೇಲಿ ಈ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅಂತ ಹೇಳೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ದಯವಿಟ್ಟು ಹೇಳಿ ಅಂತ ಹೇಳ್ತೀನಿ.
ಇಲ್ಲಿ ನೋಡ್ರಿ, ನಾನು ಕೈಲಿ ಹಾಕ್ಕೊಂಡಿದ್ನಲ್ಲ, ಕೈಯಲ್ಲಿ ಒಂದು ಸ್ವಲ್ಪ ಉಳಿದಿರೋದನ್ನು ನಾನು ಹಿಂದೆ ಕೈಗೆ ಹಚ್ಚಿ ಒಂದು ಸ್ವಲ್ಪ ಕೈ ತೊಳೆದಿದ್ದೀನಿ. ಅಷ್ಟರಲ್ಲೇ ನಿಮಗೆ ಗೊತ್ತಾಗ್ತಿರ್ಬೋದು ಯಾವುದು ಕೈ ಸ್ಕಿನ್ನು ಚೆನ್ನಾಗಿ ಕಾಣಿಸಾಕುತ್ತೆ ಅಂತೇಳಿ ಅಂತೇಳಿ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ಬೋದು. ಒಂದೇ ವಾಶಲ್ಲಿ ಇಷ್ಟು ಚೆನ್ನಾಗಿ ನಮಗೆ ಸ್ಕಿನ್ ಆಗುತ್ತೆ. ಅದಕ್ಕೋಸ್ಕರ ನೀವು ಮನ್ಯಾಗ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿರಿ ಅಂತ ಅಂದು ಹೇಳ್ತೀನಿ. ಇಂಥದ್ದೇ ಒಳ್ಳೊಳ್ಳೆ ಹೋಮ್ ರೆಮಿಡಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.